ಎಸ್ ಕಾಯಂ ಸೇರಿ ವಿವಿಧ ಬೇಡಿಕೆ ಈಡೇರಿಸುವಂತೆ ಒತ್ತಾಯಿಸಿ ಚಾಮರಾಜನಗರ ಜಿಲ್ಲೆ Kollegala ತಾಲೂಕಿನಲ್ಲಿ ಅಂಗನವಾಡಿ ನೌಕರರ ಸಂಘ ಸಿಐಟಿಯು ವತಿಯಿಂದ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಈ ವೇಳೆ ಕರ್ನಾಟಕ ರಾಜ್ಯ ಅಂಗನವಾಡಿ ನೌಕರರ ತಾಲೂಕು ಸಂಘದ ಕಾರ್ಯದರ್ಶಿ ಶಾಂತಮ್ಮ ಮಾತನಾಡಿ, ಅಂಗನವಾಡಿ ನೌಕರರು ಐವತ್ತು ವರ್ಷಗಳಿಂದ ಐಸಿಡಿಎಸ್ ಅಡಿಯಲ್ಲಿ ದುಡಿತಾ ಇದ್ದಾರೆ. ಸಾಮಾಜಿಕ ನ್ಯಾಯದ ಈ ಯೋಜನೆಯನ್ನ ಕಾಯಂ ಮಾಡಬೇಕು. ಕಾಯಂ ಮಾಡುವ ತನಕ ಕನಿಷ್ಠ ವೇತನ ನೀಡಬೇಕು. ಫಲಾನುಭವಿಗಳ ಘಟಕ ವೆಚ್ಚ ಹೆಚ್ಚಳ ಮಾಡಬೇಕೆಂಬ ಬೇಡಿಕೆಗಳು ನಿರಂತರವಾಗಿ ಕೇಳ್ತಾ ಇದ್ದೇವೆ. ಆದರೆ ಈವರೆಗೂ ನಮ್ಮ ಬೇಡಿಕೆ ಈಡೇರಿಲ್ಲ. ಸರ್ಕಾರದ ಈ ಧೋರಣೆ ಖಂಡಿಸಿ ಇವತ್ತು ಪ್ರತಿಭಟನೆ ನಡೆಸುತ್ತಿರುವುದಾಗಿ ತಿಳಿಸಿದ್ರು.
ನನ್ನ ಹೆಸರು ಶಾಂತಮ್ಮ, ಅಂಗನವಾಡಿ ಕಾರ್ಯಕರ್ತೆ ಮತ್ತು ತಾಲೂಕು ಕಾರ್ಯದರ್ಶಿಯಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ಇಡೀ ಕರ್ನಾ ರಾಷ್ಟ್ರಾದ್ಯಂತ ನಾವು ಕಾರ್ಯಕರ್ತೆ ಮತ್ತು ಸಹಾಯಕಿಯರ ಬೇಡಿಕೆ ಇದು ಮುಷ್ಕರವನ್ನು ಮಾಡ್ತಾ ಇದ್ದೀವಿ. ನಾವು ನಮ್ಗೆಲ್ಲರಿಗೂ ವಿವಿಧ ಬೇಡಿಕೆಗಳು ಆಗಬೇಕು. ಮೊದಲಾಗಿ ನಮಗೆ ಕೇಂದ್ರ ಸರ್ಕಾರದಲ್ಲಿ ಎರಡ್ ಸಾವಿರದ ಹದಿನೆಂಟನೇ ಇಸ್ವಿಯಿಂದ ನಮಗೆ ಒಂದು ನ್ಯಾಯ ಪೈಸನೂ ಕೂಡ ಕೊಟ್ಟಿಲ್ಲ. ಆದಷ್ಟು ಬೇಗ ನಮಗೆ ಅದನ್ನ ನರೇಂದ್ರ ಮೋದಿ ಸರ್ ಅವರು ಮಾಡಿಕೊಡ್ಬೇಕು. ಮತ್ತೆ ಎಫ್ ಆರ್ ಎಸ್ ಫೋಟೋ ಕ್ಯಾಚರ್ನ ಏನು ಗರ್ಭಿಣಿ ಬಾಣಂತಿಯರಿಗೆ ಆರು ತಿಂಗಳಿಂದ ಮೂರು ವರ್ಷದ ಮಕ್ಕಳಿಗೆ ನಾವೇನು ಪಡಿತರ ಆಹಾರನ ಕೊಡ್ತಾ ಇದ್ದೀವಿ, ಅದನ್ನ ಎಫ್ ಆರ್ ಎಸ್ ಮುಖಾಂತರ ಮಾಡಿ ಅಂತ ಹೇಳಿ ನಮಗೆ ತುಂಬಾ ಹಿಂಸೆ ಕೊಡ್ತಾ ಇದ್ದಾರೆ. ಅದು ಆದಷ್ಟು ಬೇಗ ನಿಲ್ಲಬೇಕು. ಮತ್ತೆ ನಮಗೆ ಆಯಾ ಕಾಲಕ್ಕೆ ಕರೆಕ್ಟಾಗಿ ನಮಗೆ ಸಂಬಳ ಆಗಬೇಕು, ಮತ್ತೆ ಮೊಟ್ಟೆ ಬಿಲ್ಗಳಾಗಬೇಕು, ಕನಿಷ್ಠ ವೇತನ ನಮಗೆ ಇಪ್ಪತ್ತಾರು ಸಾವಿರ ಆಗಬೇಕು, ಮತ್ತೆ ಮಾಸಿಕ ಪಿಂಚಣಿ ಹತ್ತು ಸಾವಿರ ರೂಪಾಯಿ ಆಗಬೇಕು. ಇದುವರೆಗೂ ನಮಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರಿಂದ ಗ್ರಾಚ್ಯುಯಿಟಿ ಹಣ ಬಿಡುಗಡೆ ಆಗಿರೋ ಅಂಥದ್ದು ಕೆಲವೊಂದು ಕಾರ್ಯಕರ್ತೆ ಸಹಾಯಕಿಯರಿಗೆ ಬಂದಿದೆ. ಈಗ ಎರಡ್ ಸಾವಿರದ ಹನ್ನೊಂದು ಹನ್ನೊಂದರಿಂದ ರಿಟೈರ್ಡ್ ಆಗಿರುವಂತಹ ಸಹಾಯಕಿಯರು ಮತ್ತೆ ಕಾರ್ಯಕರ್ತೆಯರಿಗೆ ಇದು ಗ್ರಾಚ್ಯುಯಿಟಿ ಹಣನ ಸರ್ಕಾರ ಬಿಡುಗಡೆ ಮಾಡಿಕೊಡ್ಬೇಕು ಅಂತ ಕೇಳಿ ನಾವು ವಿವಿಧ ಬೇಡಿಕೆಗಳನ್ನ ಮುಂದೆ ಇಟ್ಟು ನಾವು ಮುಷ್ಕರನ ಹಮ್ಮಿಕೊಂಡಿದ್ದೀವಿ ಇವತ್ತು. ಮತ್ತೆ ಕಾರ್ಯಕರ್ತೆ ಮತ್ತು ಸಹಾಯಕರ ಹೋರಾಟಕ್ಕೆ
ಎಸ್.